ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೆಂಗಿದ್ರಿ? ಆರಾಮ ಇದ್ರಿ ಅಲ್ದ? ನಾನು ಆರಾಮ ಇದ್ದೆ. ಇವತ್ತು ನಮ್ಮ ಮನೆಗೆ ಅಜ್ಜಿ ಹಬ್ಬ. ನಮ್ಮ ಕುಂದಾಪುರ ಸೈಡ್ನೆಲ್ಲ ಅಜ್ಜಿ ಹಬ್ಬ ಅಂದ ಒಂದು ವಿಶೇಷವಾದ ಹಬ್ಬ ಅಂದೇಳಿ ಹೇಳಕ್ಕ. ಈಗ ಬೆಳಿಗ್ಗೆ 9:30 ಆತ ಬಂದಿತ್ತ. ಹಬ್ಬ ಇರು ಸಂಜೆ, ಅಜ್ಜಿ ಓಡ್ಸು ಸಂಜೆ. ಬೆಳಿಗ್ಗೆನೆ ಎಲ್ಲ ಈಗ ತಯಾರಿ ನಡೆಸ್ತಾ ಇತ್ತು. ಈಗಳ ಅಜ್ಜಿ ಮೆಟ್ಲಿಗೆ ದೋಸೆ ಎಲ್ಲ ಆಯ್ಕ ಮತ್ತು ಅನ್ನ ಸಾರೆಲ್ಲ ಆಯ್ಕಲ್ಲ, ಅಡುಗೆ ಎಲ್ಲ ಇವತ್ತು. ಹಾಗಾಗಿ ಎಲ್ಲ ಬೇಗ ಬೇಗ ಶುರು ಮಾಡ್ಕೊಂಡಿತ್ತು ಈಗಳ. ಮಕ್ಕಳೆಲ್ಲ ಶಾಲೆಗೆ ಹೋಯ್ತ. ಈಗಳೆಲ್ಲ ನನ್ನ ಅಮ್ಮ ಅಕ್ಕಿ ಎಲ್ಲ ಆರಕ್ಕೆ ಹಾಕೇಳಿ ಈಗಳ. ದೊಡ್ಡ ಮಕ್ಕಳೆಲ್ಲ ಶಾಲೆಗೆ ಹೋಯ್ತ. ನನ್ನ ಸಣ್ಣ ಮಗ ಒಬ್ಬಿದ್ದ ಇಲ್ಲಿಗಳ ಅಂಗನವಾಡಿ ಹೋಗ್ತೆ. 9:30 ಹೊರಸಾಕತ್. ರಿಷಿ, ಎಲ್ಲಿ ಹೋತೆ ನೀನು? ಹಾಂ, ಶಾಲೆಗೆ ಎಲ್ಲೇ? ಯಾವ ಶಾಲೆಗೆ ಹೋತೆ? ಬಾಲವಾಡಿಗ. ನಿಮ್ಮ ಟೀಚರ್ ಹೆಸರು ಎಂತದ? ಹಾಂ, ಸೆಟ್ಕಂತೆಗಳ ಬ್ಯಾಗ್ ಹಿಡಿ. ಹಿಂದೆ ಕೂತ್ಕಂತೀಯ? ಹಿಂದೆ ಕೂತ್ಕಂತೀಯ? ಸರಿ ಕೂತ್ಕೋ, ಹಂಗಾರೆ ಆಶೆ ಮಾಡಬೇಡ. ಸರಿ ಕೂತ್ಕೋ. ಹಂಗೆಲ್ಲ ಮಾಡೋಕ್ಕಾಗ ಆ ಮಾಡ್ರು ಪೆಟ್ಟು ಕೊಡ್ತಾರ ಅಜ್ಜಯ್ಯ. ಕೂತ್ಕೋ, ಗಟ್ಟಿ ಹಿಡ್ಕೋ ಅಜ್ಜನ. ಅಡಿಲ್ಲ, ತಿಂಡಿ ತಾಸ್ಕೊಡ್ದು. ಕೂತ್ಕೋ. ಎಂತ ತಿಂಡಿ ಬೇಕು ನಿಂಗೆ? ಗಟ್ಟಿ ಹಿಡ್ಕೋ, ಅಜ್ಜನ ಹಿಡ್ಕೋ. ಹಿಡ್ಕೋ ಮಾರ್ರೆ, ಹಿಡ್ಕೋ. ಗಟ್ಟಿ ಹಿಡ್ಕೋ ರಿಶು, ಗಟ್ಟಿ ಹಿಡ್ಕೋ. ಜಾಣಲ್ಲ. ಹಾಂ, ಕಡೆ ಅಜ್ಜಿ ಓಡಿಸು, ಅಜ್ಜಿ ಓಡಿಸು. ಗಟ್ಟಿ ಹಿಡ್ಕೋ, ಅಜ್ಜನ ಗಟ್ಟಿ ಹಿಡ್ಕೋ. ಹೋಯ್, ಹಬ್ಬ ಮಾಡ್ಕಲ್ಲ ಕಡೆಗೆ. ಹಾಂ, ಗಟ್ಟಿ. ಹಾಂ, ಬೀಳ್ತೆ ಬೀಳ್ತೆ ರಿಷಿ, ಬೀಳ್ತೆ ನೀನ. ಇದಕ್ಕೆಂತೆಲ್ಲ ಹಾಕಿದಮ್ಮ ಗಂಜಿಗೆ?
ಗಂಜಿ ಪಚ್ಚ ಹೆಸರು ಅರ್ಧ ಕೆಜಿ, ಹುರ್ಲಿ 1 ಕೆಜಿ, ಅಗಸೆ ಬೀಜ ಕಾಲು ಕೆಜಿ.
ಒಣಸಿ ಮಿಲ್ನಾಗ ಹಿಟ್ಟು ಮಾಡ್ಕೊ ಬಂದಿತ್ತಲ್ಲ?
ತೋಳದ ಒಣಸಿ ಹುರ್ಕೊಂಡು ಹುಡಿ ಮಾಡ್ಕೊ.
ತೋಳದ ಒಣಸಿ ಹೊರದ್ದ ಎಲ್ಲದನ್ನು? ಪಚ್ಚ ಹೆಸರು ಕಾಳು, ಅಗಸೆ ಬೀಜ, ಮತ್ತೆಂತದ? ಹುರ್ಲಿಕ್ಕಲ್ಲ. ಇದಕ್ಕೆ ಅಂತ ಉಪ್ಪು ಹಾಕಿದ್ದೀಗಳ?
ಹಾಂ, ಉಪ್ಪು ಹಾಕಿ.
ಚೂರ ಉಪ್ಪು ಹಾಕ್ದೇನು ಹಾಗೆ ಕುಡಿಲಕ್ಕಲ್ಲ. ನಾನು ಕುಡ್ದಿದ್ಕೆ ಒಂಚೂರು ಬೆಲ್ಲ ಹಾಕಮ್. ಪಚ್ಚ ಹೆಸ್ರು ಬೈರಲ್ಲ ಬತ್ತ ಆತ್ತಲ್ಲ, ಆ ಥರ ಟೇಸ್ಟ್ ಆತು, ಒಳ್ಳೆ ಆತು ಮಾತ್ರ. ನಂಗೆ ಬೆಲ್ಲ ಹಾಕ್ರೆ ಒಳ್ಳೆ ಆತ್ತ, ಬ್ಯಾಡ್ದಿದ್ರೆ ಒಂಚೂರು ಉಪ್ಪಾರು ಹಾಕೊಂಡ್ಲ. ಕೈ ಕಾಲಿಗೆಲ್ಲ ಒಳ್ಳೇದಲ್ಲ, ಒಳ್ಳೆ ಸುಸ್ತು ನಿಶಕ್ತಿ ಎಲ್ಲ ಇದ್ದರೆ ಸ್ವಲ್ಪ ಕೈ ಕಾಲೆಲ್ಲ ಸ್ಟ್ರಾಂಗ್ ಆತ್ತ, ಮೂಳೆ ಎಲ್ಲ ಸ್ಟ್ರಾಂಗ್ ಆತ್ತ. ಆಗಲಿ ಹುರ್ಲಿ ಕಾಳನ್ನ ಎತ್ತಿಗೆಲ್ಲ ಬೇಯಿಸಿ ಹಾಕ್ತಿದ್ರಲ್ಲ, ಎತ್ತಿ ಹೋರಿಗೆಲ್ಲ ಕೈ ಕಾಲು ಗಟ್ಟಿ ಆಗ್ತಾಳೆ.
ಬೆಳಗ್ಗೆ ಒಂದು ಲೋಟ, ಸಾಯಂಕಾಲ ಒಂದು ಲೋಟ ಕುಡುದು.
ಬೆಳಿಗ್ಗೆ ಖಾಲಿ ಹೊಟ್ಟೆ ಕುಡುದಾ? ಯಾರು ಕುಡಿಲಕ್ಕ, ಮಕ್ಕಳು ಕುಡಿಲಕ್ಕ.
ಹೊಟ್ಟೆಗಲ್ದಿರ ಎಷ್ಟೊತ್ತಿಗಾರು ಹೊಟ್ಟೆ.
ಎಷ್ಟೊತ್ತಿಗೆ ಕುಡಿಲಕ್ಕ ತೊಂದರೆ ಅಂತ ಇಲ್ಲ. ಬೆಳಿಗ್ಗೆ ಖಾಲಿ ಹೊಟ್ಟೆ ಕುಡಿದ್ರೆ ಇನ್ನೂ ಒಳ್ಳೇದಷ್ಟೆ. ಇಲ್ಲೇ ಇದು ಕಾಣಿ ಗುಲಾಬಿ ಹೂವು ವರಮಹಾಲಕ್ಷ್ಮಿ ಹಬ್ಬದ ದಿನ ತಂದದ್ದು, ಫ್ರಿಜ್ಜಲ್ಲಿ ಇಟ್ಟದ್ದು ಹಾಗೆ ಇದ್ದಿತ್ತು. ಇದನ್ನು ಹಾಗೆ ಸ್ವಲ್ಪ ತೊಳೆದು ಒಣಗಿಸಿ ಇಟ್ಕೊಂಡದ್ದು. ಈಗಡ ಬಿಸ್ಲಿಗೆ ಒಣ್ಸೋಕೆ ಹೋಯಿಲ್ಲ, ಫ್ಯಾನ್ ಗಾಳಿಗೆ ಸ್ವಲ್ಪ ಒಣಿಲಿ ಅಲ್ಲಿ ಹಾಗೆ ಒಣಸದ್ದು. ಸರಿ ಒಣಿಲಿಲ್ಲ, ಸ್ವಲ್ಪ ಒಣಗಿತ್ತಿದೆ. ಸ್ವಲ್ಪ ನಾನು ರೋಸ್ ವಾಟರ್ ಮಾಡಿದೆ, ವಿಡಿಯೋನೂ ಶೇರ್ ಮಾಡಿದೆ ಹ್ಯಾಂಗೆ ರೋಸ್ ವಾಟರ್ ಮಾಡೋದು ಅಲ್ಲಿಗೆ. ಯಾರು ಕಾಣಲಿಲ್ಲ ಅಂದರೆ ಕಾಣಿ. ಇದನ್ನು ನಾನು ಫೇಸ್ ಪ್ಯಾಕೆಲ್ಲ ಮಾಡೋಕ್ಕೆ ಪೌಡರ್ ಮಾಡಿ ಇಟ್ಕೊಂಬಂದಲ್ಲಿಗೆ ಒಣಗಿಸಿ ಇಟ್ಕೊಂಡಿದ್ದೆ. ಸ್ವಲ್ಪ ಒಣದ ನಂತರ ಇದನ್ನು ಪೌಡರ್ ಮಾಡ್ಕೊ ಬಿಸಿಲಲ್ಲೂ ಬೇಕಿದ್ರೆ ಒಣಸ್ಕೊಂಡ್ಲಕ್ಕ. ಬಿಸಿಲಲ್ಲಿ ಅಂತಕ್ಕೆ ಡೈರೆಕ್ಟ್ ಬಿಸಿಲು ಬೇಡ ಅಂದಳಿ ಇದನ್ನು ಫ್ಯಾನ್ ಗಾಳಿಗೆ ಒಣಗಿ ಹಾಕಿದೆ. ಹ್ಯಾಂಗಿತ್ತ ಕಣೆ ಅಷ್ಟು ಮತ್ತು ರೋಸ್ ವಾಟರ್ ಅಂತಕ್ಕಂದಡಿಗೆ ಸ್ವಲ್ಪ ಫೇಸ್ ಪ್ಯಾಕಿಗೆಲ್ಲ ಯೂಸ್ ಮಾಡೋಕ್ಕಾಗ್ತಿತ್ತು. ಪೌಡರ್ ಮಾಡಿ ಇಟ್ಕೊಂಡ್ರೆ ಒಳ್ಳೆ ಆಗ್ತ. ಹಾಗೆ ಇಟ್ಟಿದ್ದೆ, ಮಾಡೋಕ್ಕೂ ಟೈಮ್ ಆಗಲಿಲ್ಲ. ಈ ಸರಿ ಸ್ವಲ್ಪ ಒಣೀಲಿ, ಒಣದ್ರ ಮೇಲೆ ಮಾಡ್ಕ. Boost is the secret of my energy. ಈಗ ನೀರುಳ್ಳಿ ಕಣೆ ಎಷ್ಟು ಕಪ್ಪು ಕಪ್ಪು.
ಹ್ಞೂ.
ತೊಳ್ಕೊಂಡೆ. ಕೋಳಿ ಸಾರು ಮಾಡ್ರು ನಮ್ಮನೆ ಮೀನು ಮಾತ್ರ ಬೇಕೇ ಬೇಕಲ್ಲ. ಎಂತಕ್ಕಂದ್ರೆ ಅಪ್ಪ ತಿಂತಿಲ್ಲಲ್ಲ. ಅಪ್ಪ ಮೀನು ಒಳ್ಳೆ ಫ್ರೆಶ್ ಇತ್ತು ಮೀನಲ್ಲ. ಅಲ್ಲ?
ಸುಮಾರು.
ಸುಮಾರಿಗಿತ್ತ. ಒಳ್ಳೆ ಎತ್ಕೊಂಡು ಇತ್ತ, ಬಿಳಿ ಬಿಳಿ, ಚೂರು ಕೆಂಪದ ಇಲ್ಲಪ್ಪ ಕಂಡು. ಫ್ರೈ ಮಾಡೋಕಿದಿಷ್ಟು.
ಹ್ಞೂ.
1 ಕೆಜಿ ಇತ್ತಕತ್ತಲ್ಲ.
ಹ್ಞೂ.
ಹೊರಗೆ ಒಳ್ಳೆ ಬಿಸಿಲಿತ್ತು ಇವತ್ತು ಮಾತ್ರ. ಮೆಣಸೆಲ್ಲ ಒಣಗಿ ಹಾಕಿತ್ತು, ಆ ಕಡೆ ಬಟ್ಟೆ ಎಲ್ಲ ಹೊರಗೆ ಹಾಕಿದ್ದು. ಎರಡು ಕಡೆ ಮೋಡ ಮಾಡಿ ಬಂದರು ಬಂದು ಬಿಸಿಲು ಮಾತ್ರ ಒಳ್ಳೆ ಇತ್ತು.
ಅಜ್ಜಿ ಕೋಡಿ, ಸೋಣೆ ಕೋಡಿ ಎರಡು ಹಾಗೆ ಕೊಟ್ಟುದಲ್ಲ?
ಹೌದು.
ಫಸ್ಟ್ ಹಂಗೆ ಬಿಡಗಲ್ ಹಾಕುದು, ಇವತ್ತು ಲಾಸ್ಟ್ ದಿನ ಕೊಟ್ಟುದು. ಇದು ನನ್ಸ್ಕೊ ಬಪ್ಪದ. ಈ ಜೀವೆಲ್ಲ ಐತಲ್ಲ, ಬಡಿ ಬಡಿ. ಅಜ್ಜಿ ಬಾಟ್ಲಿಯಾ? ಹಾ, ಬಾಟ್ಲಿನ ಅಜ್ಜಿಯ? ಹಾ. ರಿಶು, ಬಾ ಬಾ. ಕಾಫಿ ಬರು ಬಾ. ಗುಡ್ಡ ಹಾಕಿರೋ ರಿಶುಗೆ. ರಿಶು ಗುಡ್ಡ ಹಾಕಿರಲ್ಲ, ಯಬ್ಬಾ, ಇಲ್ಕ ಚಂದ ಚಂದ ಬರ್ತಿದ್ದು ರಿಶು. ಬಾ, ಬೇಗ ಬೇಗ, ಲೇಟ್ ಆತ್ ಬಾ. ಬಂದರು ಬಂದರು ಭಾವ ಬಂದರು, ಬಂದರು ಬಂದರು ಭಾವ ಬಂದರು.
ಅದೆಂತ ಜಾಸ್ತಿ ಆಗ್ದಂಗೆ ಆಯ್ತು.
ರಿತು ಬಾ ಮಹಿಳಾ, ರಿತು ಬಾ, ರಿತು ಬಾ. ನೀ ಬಾ, ಬಾ, ಪ್ಲೀಸ್ ಬಾ. ನೀ ಸ್ಟಾರ್ಟ್ ಮಾಡ್ತೀನಿ, ಮಾಡ. ಮಾಡ, ಹಾ, ಹೇಗೆ?
ಹಾಗೆ.
ಹಾ, ಕಂಡ್ಯಾ? ಫಸ್ಟ್ ದೇವ್ರ ಕೋಣೆ ಕಡೆ ಆ ಬದಿ ಮೆಟ್ಲಿಗೆಲ್ಲ ಹಾಯ್ಕೊಂಡು ಕಡೆಗೆ ದ್ವಾರ ಬಾಗಿಲು ಮೆಟ್ಲಿ ಹಾಕೋದಲ್ಲ, ತುಳಸಿ ಕಟ್ಟಿ ಹಾಕಲ್ಲ. ಇಷ್ಟು ದಿನ ಒಳಗೆ ಮಾಡಿ ಹಾಕೋದು ಅಜ್ಜಿ ಕೋಡಿ ಸ್ವಾಣಿ ಕೋಡಿ, ಇವತ್ತು ಹೊರಗೆ ಮಾಡಿ ಹಾಕೋದು. ಈ ವರ್ಷನೇ ಫಸ್ಟ್ ಅನ್ಸುತ್ತೆ, 9 ದಿನಕ್ಕೆ ಮಾಡ್ತಿತ್ತು, 9ನೇ ದಿನ ಇವತ್ತು. ಎಲ್ಲೆಲ್ಲ ಮೆಟ್ಲಿತ್ತು ಅಲ್ಲೆಲ್ಲ ಹಾಯ್ಕಂಬ ಕಡೆ ತುಳಸಿ ಕಟ್ಟಿಗೆ, ಲಾಸ್ಟಿಗೆ ದ್ವಾರ ಬಾಗಿಲು. ಒಂದೊಂದು ಬದಾಗ ಒಂದೊಂದು ಥರ ಮಾಡ್ತಾರೆ ಅನ್ಸುತ್ತೆ ಈ ಅಜ್ಜಿ ಹಬ್ಬ. ಅಜ್ಜಿ ಹಬ್ಬ ಅಂತಲ್ಲ, ಎಲ್ಲ ಹಬ್ಬನೂ ಪ್ರತಿಯೊಂದು ಹಬ್ಬನೂ ಒಂದೊಂದು ರೀತಿ ಮಾಡುತ್ತೆ. ನೀವು ನಿಮ್ಮ ಸೈಡ ಯಾವ ಥರ ಮಾಡ್ತಾರೆ ಅವಳಿಗೆ ನನಗೆ ಕಾಮೆಂಟಲ್ಲಿ ತಿಳಿಸಿ ಅಕ್ಕ.
ಈಗ ತುಳಸಿ ಕಟ್ಟಿಗೆ, ತುಳಸಿ ಕಟ್ಟಿ ಮೇಲೆ ಒಂದು ಮಣೆ ಇಟ್ಕೊಂಡು ಎಲ್ಲ ಹಾಕೋದು ಈ ಥರ ಕಣಿ. ಮೊದಲು ಸೇಡಿ ಎಳೆ ಬರೋದು, ಕಡೆ ಅರಿಶಿನ ಕುಂಕುಮ, ಕಡೆ ಅಜ್ಜಿ ಕೊಡಿ ಸ್ವಾಣಿ ಪುಡಿ ಎಲ್ಲ ಹಾಕೋದು. ರಿಷು, ಈ ವರ್ಷನೇ ಅನ್ಸುತ್ತಲ್ಲ, ಅಂದ್ರೆ ಲೇಟ್ ಮಾಡೋದಿಲ್ಲ, ಅಂದ್ರೆ 3 ದಿನ 5 ದಿನ ಹೀಗೆಲ್ಲ ಮಾಡ್ತಿದ್ರು. 3 ದಿನಕ್ಕೆ ಮಂಗಳವಾರ ಬಂತ, ಹಾಗಾಗಿ ಮಂಗಳವಾರ ಮಾಡೋದಿಲ್ಲ ಅಂದಲಿಗೆ ಮಾಡಲಿಲ್ಲ. ಇವತ್ತು ಸೋಮವಾರ 9ನೇ ದಿನ. ಅಜ್ಜಿ ಓಡಿಸೋ ಸ್ವಲ್ಪ ಕಪ್ಪಾಯ್ಕಲ್ದಮ್ಮ. ನಮ್ದು ಈ ಅಜ್ಜಿ ಹಬ್ಬಕ್ಕೆ ದೋಸೆ ಮಾತ್ರ ಬೇಕು, ಮೆಟ್ಲಿಗೆ ಇಡ್ಕಲ್ಲ. ಮೊದಲ ಈ ಥರ ಒಳಗೆಲ್ಲ ಬೂತ್ ಕೈಕಂದ ಅಂದರೆ ಇದು ನಾನ್ ವೆಜ್ ಹಾಕೋದು, ಹೊರಗಡೆ ಹೊಸ್ಲಕ್ಕಿಂತ ಹೊರಗೆ ವೆಜ್ ಹಾಕೋದು ಹೊಸ್ಲಿಗೆ, ಅಂದ್ರೆ ಅಜ್ಜಿ ಮೆಟ್ಲಿಗೆ. ಇದು ವೆಜ್ ದೋಸೆ ಅನ್ನ ಸಾಂಬಾರು. ರಿಷು, ಅಜ್ಜಿ ಓಡಿಸು ಅಜ್ಜಿ. ಹಾಂ, ಕಾಣ್ದಿಲ್ಲ, ಕಾಣ್ಬೇಡಕ್ಕ, ಕೂತ್ಕೊ. ನೀ ಅಜ್ಜನ ಕಾಣ, ಅಜ್ಜನ ಕಾಣ ಹೋಗಲ್ಲ, ಅಜ್ಜನ ಕಾಣ್ಬೇಡ, ಅಜ್ಜನ ಕಾಣು.
ಬಾಳೆಹಣ್ಣು ಸಿಕ್ತು. ನಾನು ಮೊನ್ನೆ ಇದು ಮಾಡಿದಲ್ಲ ಗಾಡಿ ಪೂಜೆ, ಬಾಳೆಹಣ್ಣು ಅಂದಿಕ ಅದು ಆ ಬೆಂಟಕ ಸಿಕ್ತು.
ಎಲ್ಲ ಮನೆ ಕೂಗಳು ಬಚ್ಚಾಕಿ.
ಎಂತೆಲ್ಲ ಮನೆ ಕೋಳ್ಗಳ ಮೇಲೆ ಬಿಸಾಡೋದು ಅದ್ರಾಗೆ?
ಇದನ್ನ ತಗಡು ಮೇಲೆ ಹಾಕಿ.
ಸ್ವಲ್ಪ ದೋಸೆ ತಕ ಬರ್ಕಲ್ದ. ರಿತು ಬಾ, ರಿಷು ಬಾ, ತನ್ನಿ ಬಾ, ಬನ್ನಿ ಎಲ್ಲರೂ ಬನ್ನಿ. ರಿಷು ಬಾ ಮಗ, ಬಾ ಬಾ, ಓಡ್ಬಿಡು.
ಮನೆ ಕೋಳಿ ಬಂದು ದೋಸೆ ಚೂರು, ಮನೆ ಕೋಳಿ ಬಂದು.
ಅಜ್ಜೋಡ್ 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 ಅಜ್ಜೋಡ್.
ದೋಸೆ ಎಲ್ಲ ಮಕ್ಳಿಗೆ ಕೊಡ್ಕಂತ ಸಣ್ಣ ಹಿಡಿ. ಆಗಳಿಗೆಲ್ಲ ಹೇಳುದು ದೋಸೆ ತಿನ್ಕ ಗಿಲ್ಲುಕೊಂಡು ಮಸ್ತ್ ಅಂತ. ಆಗಳಿಗೆಲ್ಲ ತಿನ್ಬೇಕೆ ಅಂತ ಇರಲಿಲ್ಲ. ಹಿಡಿ ರಿಷಿತಕ್ಕ, ಪ್ರಸಾದ ಥರ ತಿಂದು ಸಣ್ಣ ಸಣ್ಣ ಹಿಡಿ ತಂದು ಹಿಡಿ.
ನಾ ಬರೀ ತಿಂದಿಲ್ಲ.
ಕೋಳಿ ಸಾರು ಇದ್ರೆ ಯಾಕೆ ತಿಂತಿದ್ದೆ? ಕೋಳಿ ಸಾರು ಇತ್ತೀಗ ತಿನ್ಲ. ಅಜ್ಜಿ ಎಲ್ಲ ಓಡಿಸಿ ಆಯ್ತು. ಇಷ್ಟೇ ಕಣೆ ನಮ್ಮ ಬದಿಗೆ ಯಾವ ಥರ ಅಜ್ಜಿ ಓಡ್ಸುತ್ತಂದಳಿಗೆ. ಒಂದೊಂದು ಬದಿಗೆ ಒಂದೊಂದು ಥರ ಮಾಡ್ತಾರೆ. ನಮ್ಮ ಮನೆಗೆ ಈ ಥರ ಮಾಡುತ್ತೆ. ಈಗಳ ಕೋಳಿ ಸಾರು, ಅನ್ನ, ದೋಸೆ ಎಲ್ಲ ಇತ್ತು ಆಯ್ಕೆ ತಿಂಬೋದು ಅಷ್ಟೇ. ರಿತ್ತು ಬಾ. <laughs> ಎಷ್ಟೊತ್ತಿಗೆ ಕೋಳಿ ಸಾರು ಯಾಕೆ ತಿಂದಳಿ ಕಾಯ್ತಿದ್ದಾರೆ ಅಲ್ಲ. ಬರ. ನಮ್ಮನೆ ಮಕ್ಳಿಗೆ ಮಸ್ತ್ ಇಷ್ಟ ಕೋಳಿ ಸಾರು ಅಂದರೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಯಾಕೆ ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮಕ್ಳ ಕಾಣೆ ಯಾವ ಥರ ಕುಣಿತಾ ಇದ್ವು ಅಂದಳಿಗೆ. ಬಾಯ್ ಮಾಡಿ ರಿಶು, ರಿತು ಬಾಯ್ ಮಾಡ. Welcome ಮಾಡಿ ಆಯ್ತು, ಈಗ ಮುಗ್ಸೋದು, ಎಂಡ್ ಮಾಡೋದು ಈಗ.
Welcome to channel.
ಆಯ್ತಾ, ಹಂಗಾರೆ ಇನ್ನೊಂದು ವಿಡಿಯೋ ಜೊತೆಗೆ ನಿಮಗೆ ಮತ್ತೆ ಸಿಗ್ತೇವೆ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.